Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಕೆಂಬೂತ ಪಕ್ಷಿ ನಮ್ಮ ಬಾಲ್ಕನಿಗೆ ಬಂದಿತ್ತು. ಇವಾಗ ಬೇಸಿಗೆ ಆಗಿರೋದ್ರಿಂದ ನೀರು ಎಲ್ಲ ಕಡೆಯೂ ಕೂಡ ಕಡಿಮೆ ಆಗಿರುತ್ತೆ. ಅಂದರೆ ಕೆರೆಗಳಲ್ಲಿ ಆಗಿರ್ಬೋದು, ಬೇರೆ ಎಲ್ಲೇ ಕಡೆ ಆಗಿರ್ಬೋದು, ಪಕ್ಷಿಗಳಿಗೂ ಕೂಡ ತುಂಬ ದಾಹ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಟೆರೆಸ್ ಮೇಲೆ ಆದಷ್ಟು ಒಂದು ಬೌಲಲ್ಲಿ ಅಥವಾ ಒಂದು ಅಗಲವಾಗಿರುವಂಥ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿಡಿ, ತುಂಬಾ ಒಳ್ಳೆಯದು, ಪಕ್ಷಿಗಳಿಗೆಲ್ಲ ಕುಡಿಯೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಪಾಟ್ಗಳ ಕೆಳಗೆ ನಾನು ತಟ್ಟೆ ಇಟ್ಟಿದ್ದೀನಲ್ಲ, ಅದರಲ್ಲಿ ನೀರು ತುಂಬಿತ್ತು, ಅದನ್ನು ಕುಡಿಯೋದಕ್ಕೆ ಅಂತಂದು ಅಂದ್ಬಿಟ್ಟು ಆ ಪಕ್ಷಿ ಬಂದಿತ್ತು. ಹಾಗೆ ಬೆಳಗ್ಗೆ ತಿಂಡಿಗೆ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎರಡು ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಇದು ಮಾಗಿದೆ, ಅಂದರೆ ಪೂರ್ತಿಯಾಗಿ ಕಾಯಲ್ಲ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ಈ ಥರ ಇರುವಂತಹ ಮಾವಿನಕಾಯಿನ ನಾವು ಚಿತ್ರಾನ್ನ ಮಾಡೋದಕ್ಕೆ ಬಳಸಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಅಷ್ಟೊಂದು ಹುಳಿ ಇರೋದಿಲ್ಲ, ತುಂಬ ಒಂಥರ ಸಿಹಿ, ಹುಳಿ, ಖಾರ ಎಲ್ಲ ಮಿಕ್ಸ್ ಆಗಿರುವಂಥ ಒಂದು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಎರಡು ಮಾವಿನಕಾಯಿನ ನೀಟಾಗಿ ತೊಳೆದು ಅದ್ರ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದಿದ್ದೀನಿ. ಈ ಎರಡು ಮಾವಿನಕಾಯಿನ ಇವಾಗ ತುರ್ಕೊಳ್ತೀನಿ. ಕೆಲವರು ಸಣ್ಣದಾಗಿ ಹೆಚ್ಚಿ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟನ್ನು ಮಾಡಿ ಕೂಡ ಚಿತ್ರಾನ್ನ ಮಾಡ್ತಾರೆ. ಆದರೆ ನನಗೆ ಈ ಥರ ತುರಿದ್ಬಿಟ್ಟು ಹಾಕಿದಾಗ ಆ ಮಾವಿನಕಾಯಿ ತುರಿ ಚೆನ್ನಾಗಿ ಸಿಗುತ್ತೆ, ಬಾಯಿ ಬಾಯಿಗೆ ಚೆನ್ನಾಗಿರುತ್ತೆ ಚಿತ್ರಾನ್ನದಲ್ಲಿ. ಇನ್ನು ಮೂರು ನಾಲ್ಕು ಜನ ಇದ್ದರೆ ಒಂದೇ ಮಾವಿನಕಾಯಿ ಸಾಕಾಗತ್ತೆ. ಇವತ್ತು ನಮ್ಮ ಅತ್ತೆ ಹಾಗೆ ನನ್ನ ಮೈದನ ಮಗಳು ಇಬ್ಬರೂ ಬಂದಿದ್ದಾರೆ. ಹಾಗಾಗಿ ನಾನು ಎರಡು ಮಾವಿನಕಾಯಿನ ಬಳಸಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ವರ್ಷಕ್ಕೊಂದ್ಸಲ ಸಿಗುವಂತಹ ಮಾವಿನಕಾಯಿ ಅಲ್ವಾ, ಹಾಗಾಗಿ ಹೆಚ್ಚಾಗಿ ಸಿಕ್ಕಿದಾಗ ನಾವು ಕೂಡ ಮಾವಿನಕಾಯಿ ತೊಕ್ಕು, ಮಾವಿನಕಾಯಿ ಉಪ್ಪಿನಕಾಯಿ ಅಥವಾ ಈ ರೀತಿ ಚಿತ್ರಾನ್ನ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಗೊಜ್ಜು ಹೆಚ್ಚು ಹೆಚ್ಚಿಗೆ ಉಳಿದಾಗ ಅದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ದಿನ ಅಥವಾ ಬೇರೆ ಯಾ ಒಂದು ವಾರ ಇಟ್ಕೊಂಡು ಕೂ ತಿಂದರೂ ಕೂಡ ಏನೂ ಆಗೋದಿಲ್ಲ, ಇದು ಚೆನ್ನಾಗೇ ಇರುತ್ತೆ. ನೋಡ್ತಾ ಇರ್ಬೋದು, ಎರಡು ಮಾವಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಈ ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ಸ್ವಲ್ಪ ಮಸಾಲ ಪದಾರ್ಥಗಳನ್ನ ಹುರ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಸ್ವಲ್ಪ ಮೆಂತ್ಯ ಹಾಕೋತಾ ಇದ್ದೀನಿ, ಹಾಗೆ ಒಣಮೆಣಸಿನ್ಕಾಯಿನ ಹಾಕೋಬೇಕು. ನಿಮ್ಮ ಮನೆಯಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಇವತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ಹಾಗಾಗಿ ನಾರ್ಮಲಾಗಿ ಖಾರದ ಮೆಣಸಿನ್ಕಾಯಿ ಏನಿರುತ್ತೆ ಅದನ್ನೇ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಒಂದು ಐದಾರು ಡ್ರಾಪಷ್ಟು ಎಣ್ಣೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಮೆಂತ್ಯ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು. ಅನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಸಾಸಿವೆ ಜಾಸ್ತಿನೇ ಹಾಕ್ಕೊಳ್ಳಿ. ಜೀರಿಗೆನ ಒಂಚೂರು ಕಡಿಮೆ, ಸಾಸಿವೆಗಿಂತ ಒಂದು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದೆಲ್ಲವುದನ್ನು ಹಾಕ್ಕೊಂಡು ಚೆನ್ನಾಗಿ ಅದೆಲ್ಲವುದು ಕೂಡ ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಬೇಕು. ಹುರ್ಕೊಂಡದ್ದು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ಈ ಹುರಿದಿರೋಂಥ ಮಸಾಲ ಪದಾರ್ಥಗಳ ಜೊತೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೋಬೇಕು. ಜೊತೆಗೆ ಬೆಲ್ಲನೂ ಕೂಡ ಹಾಕ್ಕೋಬೇಕು. ಹುಳಿಯಾಗಿರುವಂತಹ ಗೊಜ್ಜಿಗೆ ನಾವು ಬೆಲ್ಲ ಹಾಕಿದ್ರೇ ಆ ಟೇಸ್ಟ್ ಬರುವಂಥದ್ದು. ಇವಾಗ ಹಾಗಲಕಾಯಿ ಗೊಜ್ಜಾಗಿರ್ಬೋದು, ಬೆಂಡೆಕಾಯಿ ಗೊಜ್ಜಾಗಿರ್ಬೋದು, ಈ ರೀತಿ ಹುಳಿ ಹಾಕ್ಬಿಟ್ಟು ನಾವು ಏನು ಗೊಜ್ಜುಗಳನ್ನ ಮಾಡ್ತೀವಲ್ಲ ಅದೆಲ್ಲದಕ್ಕೂ ಕೂಡ ಬೆಲ್ಲನ ಹಾಕಿದಾಗ ಅದರ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ, ಇನ್ನೂ ಕೂಡ ಜಾಸ್ತಿ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೋಸ್ಕರ ಬೆಲ್ಲನೂ ಕೂಡ ನಾನು ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಕಾಯಿ ತುರಿ ಎಲ್ಲ ಸೇರಿಸ್ಬಿಟ್ಟು ಅದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇವಾಗ ಇಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು, ಅದಕ್ಕಿವಾಗ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಸಾಲ ಬಾಕ್ಸಲ್ಲಿ ಎಲ್ಲ ಜೊತೆಗೆ ಹಾಕ್ಕೊಂಡಿರೋದ್ರಿಂದ ಕಡಲೆ ಬೀಜ ಹಾಕಿರುವಂಥ ಡಬ್ಬದಲ್ಲಿ ಸ್ವಲ್ಪ ಅರಿಶಿನ ಬಿದ್ದಿತ್ತು, ಹಾಗಾಗಿ ಹೇಗಿದ್ರೂ ಗೊಜ್ಜಿಗೆ ಅರಿಶಿನ ಹಾಕಬೇಕಾಗಿತ್ತು, ಅದು ಸ್ವಲ್ಪ ಬಿದ್ದಿದೆ. ಜೊತೆಗೆ ಇವಾಗ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಒಂದೆರಡು ಮೂರು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆನಂತರ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕೋಬೇಕು. ಇದಕ್ಕೆ ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲ ಪದಾರ್ಥನ ಹಾಕೋಬೇಕು. ಮಿಕ್ಸಿ ಜಾರಲ್ಲಿ ರುಬ್ಬಿರುವಂಥ ಮಸಾಲಾನ ಹಾಕೊಂಡ್ಮೇಲೆ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ನಾವು ಹಸಿ ಕಾಯಿ ತುರಿ ಹಾಕಿರ್ತೀವಲ್ವ, ಅದನ್ನು ಹಾಗೆ ನಾವು ಸರಿಯಾಗಿ ಫ್ರೈ ಮಾಡದೆ ಇಟ್ಕೊಂಡ್ರೆ ಒಂದು ವಾರದವರೆಗೂ ಅದು ಗೊಜ್ಜು ಚೆನ್ನಾಗಿರೋದಿಲ್ಲ, ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋತೀನಿ. ಈ ಮಸಾಲ ಪದಾರ್ಥ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಗೊತ್ತಾದ ಮೇಲೇ ಕೊನೆಗೆ ನಾವು ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೇಮ್ ನಮಗೆ ಮಾವಿನಕಾಯಿ ತೊಕ್ಕು ಮಾಡಿದಾಗ ಅದು ಯಾವ ರೀತಿ ಕನ್ಸಿಸ್ಟೆನ್ಸಿ ಬರುತ್ತಲ್ಲ ಅದೇ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನಾವು ಈ ಮಾವಿನಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ರುಬ್ಬಿ ಹಾಕಿರೋವಂಥ ಮಸಾಲ ಪದಾರ್ಥದ ಜೊತೆ ಈ ಮಾವಿನಕಾಯಿ ತುರಿ ಚೆನ್ನಾಗಿ ಬೆರೆತು ಹೊಂದ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಟು ಬೇಯಿಸಬೇಕು. ಅದಕ್ಕೂ ಮುಂಚೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸಿಹಿ ಹಾಗೆ ಹುಳಿ ಮತ್ತು ಉಪ್ಪು ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿರಬೇಕು. ಎಲ್ಲವುದು ಹೊಂದ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಹಲ್ವದ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಕೊನೆಯದಾಗಿ ಹೆಚ್ಚಿಟ್ಟಿರುವಂಥದ್ದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗೊಜ್ಜು ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪನ್ನ ಆದಷ್ಟು ನೀವು ಜಾಸ್ತಿ ಏನಾದರೂ ಮಾಡ್ಕೊತೀರಾ ಗೊಜ್ಜು ಅಂತ ಅಂದರೆ, ಯಾವತ್ತಿನ ದಿನ ನೀವು ಬಳಸ್ತಾ ಇದ್ದೀರೋ ಆ ಗೊಜ್ಜನ್ನು ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ಕಲಿಸ್ತಾ ಇದ್ದೀರೋ ಆವತ್ತಿನ ದಿನ ಮೇಲೇ ಹೆಚ್ಚಾಕೊಂಡ್ರೆ ಸಾಕಾಗುತ್ತೆ. ನೀವು ಜಾಸ್ತಿ ದಿನಕ್ಕೆಲ್ಲ ಇಟ್ಕೊತೀನಿ ಅಂದಾಗ ಕೊತ್ತಂಬರಿ ಸೊಪ್ಪನ್ನ ಫ್ರೈ ಮಾಡದೆ ಹಾಗೆ ಹಾಕ್ಕೊಂಡಾಗ ಬೇಗ ಕೆಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ನಾನಿವತ್ತು ಬಳಸ್ತಾ ಇರೋದ್ರಿಂದ ನಾನು ಹಾಕ್ಕೊಂಡಿದ್ದೀನಿ ಇವತ್ತೇ. ಇವಾಗ ಇಲ್ಲಿ ಸ್ವಲ್ಪ ಅನ್ನನೆಲ್ಲ ಹಾರೋದಕ್ಕಿಟ್ಟಿದ್ದೆ. ಅಂದರೆ ಬಿಸಿ ಅನ್ನಕ್ಕೆ ನಾವು ಗೊಜ್ಜು ಕಲಿಸ್ಬಿಟ್ರೆ ಮೆತ್ತಗಾಗೋಗುತ್ತೆ. ಹಾಗಾಗಿ ಸ್ವಲ್ಪ ಅನ್ನನ ನಾವು ಕಲಸೋದಕ್ಕಿಂತ ಮುಂಚೆ ಒಂದು ಅಗಲವಾಗಿರುವಂಥ ಪಾತ್ರೆಗೆ ಹರಡಿ ಇಟ್ಕೊಬೇಕು. ಅನ್ನ ತಣ್ಣಗಾದ ನಂತರ ಗೊಜ್ಜು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೋದು. ಇದು ನಾರ್ಮಲಾಗಿ ನಾವು ಚಿತ್ರಾನ್ನದ ಗೊಜ್ಜು ಅಥವಾ ಪುಳಿಯೋಗರೆ ಗೊಜ್ಜು, ವಾಂಗಿಬಾತ್ ಗೊಜ್ಜು ಎಲ್ಲ ಹಾಕ್ಕೊಂಡು ಕಲಿಸ್ತೀವಲ್ಲ, ಅಷ್ಟು ಕಡಿಮೆ ಹಿಡಿಯೋದಿಲ್ಲ, ಇದು ಸ್ವಲ್ಪ ಜಾಸ್ತಿನೇ ಹಿಡಿಸುತ್ತೆ. ಅನ್ನದ ಅನ್ನಕ್ಕೆ ಕಲಿಸುವಾಗ ಸ್ವಲ್ಪ ಜಾಸ್ತಿನೇ ಗೊಜ್ಜು ಹಿಡಿಸುತ್ತೆ. ಬಿಸಿ ಅನ್ನ ನಾವೇನು ಹರಡಿಟ್ಕೊಂಡಿರ್ತೀವಲ್ಲ ಅನ್ನ ಕ ಗೊಜ್ಜು ಜೊತೆ ಕಲಸೋದಕ್ಕೆ, ಆ ಅನ್ನಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಮೇಲೆ ಹಾಕಿ ಆಮೇಲೆ ಗೊಜ್ಜನ್ನು ಕಲಸಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ತಿಂಡಿ ರೆಡಿಯಾಗಿದೆ. ಮಕ್ಕಳಿಗೆ ನಮ್ಮ ಅತ್ತೆಗೆಲ್ಲನೂ ಕೂಡ ಹಾಕ್ಕೊಡ್ತೀನಿ. ಎಲ್ಲ ಮಕ್ಳಿಗೂ ರಜೆ ಬಂದಿದೆ. ಮಕ್ಕಳೆಲ್ಲನೂ ಕೆಲವರು ವೆಕೇಷನ್ಗೆ ಅಂತ ಅಜ್ಜಿ ತಾತ ಮನೆಗೆ ಹೋಗಿರ್ತಾರೆ. ನನ್ನ ಮಗನೂ ಕೂಡ ಅವ್ನ ದೊಡ್ಡಪ್ಪನ ಮನೆಗೆಲ್ಲ ಹೋಗಿ ಬಂದ. ಇವಾಗ ನನ್ನ ಮೈದನ ಮಗಳು ಬಂದಿದ್ದಾಳೆ. ಅವಳಿಗೂ ಕೂಡ ಸ್ಕೂಲ್ ರಜೆ ಇರೋದ್ರಿಂದ ಇಲ್ಲಿ ಸ್ವಲ್ಪ ದಿನ ಇದ್ದು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ. ಮಕ್ಳುಗಳಿಗೆ ಸ್ಕೂಲ್ ಇದ್ದರೆ ಬೇಗನೆ ಕೆಲಸಗಳೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಅದೇ ಮಕ್ಳುಗಳು ಮನೇಲಿದ್ದರೆ ಕೆಲಸ ಬೇಗ ಸಾಗೋದಿಲ್ಲ. ಜೊತೆಗೆ ಅದು ಇದು ಕೇಳ್ತಾ ಇರ್ತಾರೆ. ಅವ್ರ ಜೊತೆ ನಾವು ಕೂಡ ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ತಿಂಡಿ ಎಲ್ಲ ಮುಗ್ದಾದ್ಮೇಲೆ ಮಧ್ಯಾಹ್ನಕ್ಕೆ ತುಂಬಾ ಬಿಸಿಲಿತ್ತು. ಹಾಗೆ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ದರು, ಅದನ್ನೆಲ್ಲ ಹೆಚ್ಚಿಬಿಟ್ಟು ಇಬ್ರಿಗೂ ಕೊಡ್ತಾಯಿದ್ದೀನಿ. ಹಣ್ಣೆಲ್ಲ ತಿಂದ ಮೇಲೆ ಚೌಕಾಬಾರ ಆಡೋಣ ಅಂತ ಕರೆದಿದ್ದಾರೆ. ನಾನು ಕೂಡ ಅವ್ರ ಜೊತೆ ಜಾಯಿನ್ ಆಗಬೇಕು. ಈ ಬಿಸಿಲಲ್ಲಿ ಮಕ್ಕಳು ಹೊರಗಡೆ ಆಟ ಆಡೋದಕ್ಕಂತೂ ಖಂಡಿತವಾಗ್ಲೂ ಆಗಲ್ಲ. ಸಿಕ್ಕಾಪಟ್ಟೆ ಬಿಸಿಲಿದೆ ಈ ವರ್ಷ. ಮನೆಯಲ್ಲೇ ನಾವು ಇಂಡೋರ್ ಗೇಮ್ಸ್ ಏನೇನಿರುತ್ತೋ, ಲೂಡೋ ಆಗಿರ್ಬೋದು ಅಥವಾ ಹಾವು ಏಣಿ ಆಟ ಆಗಿರ್ಬೋದು, ಚೆಸ್ಸು, ಅಳ್ಗುಣಿ ಮನೆ, ಚೌಕಾಬಾರ, ಈ ರೀತಿ ಆಟಗಳನ್ನ ಅವ್ರ ಜೊತೆ ಆಡಿದ್ರೆ ಅವ್ರಿಗೂ ಕೂಡ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ನಮಗೂ ಕೂಡ ನಮ್ಮ ಹಳೆ ನೆನಪುಗಳು ಮರುಕಳಿಸುತ್ತೆ. ಇಲ್ಲಿ ನಾನು ಟೆರೆಸ್ ಮೇಲೆ ಬಂದು ಇವಾಗ ಸ್ವಲ್ಪ ವಾಷಿಂಗ್ ಬಟ್ಟೆಗಳನ್ನ ಹಾಕಿ ಮತ್ತೆ ಕೆಳಗಡೆ ಹೋಗ್ಬಿಟ್ಟು ಆಟ ಆಡಿ ಬರೋಣ. ಅಷ್ಟರಲ್ಲಿ ಬಟ್ಟೆಗಳಾಗಿರುತ್ತೆ, ಸಂಜೆ ಆದಮೇಲೆ ಒಣಗಾಕೋದಕ್ಕೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಟೆರೆಸ್ ಮೇಲೆ ಬಂದು ಬಟ್ಟೆ ಎಲ್ಲ ಹಾಕ್ಬಿಟ್ಟು ಮಿಷಿನ್ಗೆ ಇವಾಗ ಚೌಕಾಬಾರ ಆಡೋಣ ಅಂತ ಕೂತ್ಕೊತಾ ಇದ್ದೀವಿ. ಇದರಲ್ಲಿ ಐದು ಮನೆ ಆಟ ಸುಮಾರು ಸಲ ಆಡಿದ್ವಿ. ಇವಾಗ ಏಳು ಮನೆ ಆಟ ಆಡ್ತಾಯಿದ್ದೀವಿ ನನ್ನ ಮಗ ನಾನು. ಚೌಕಾಬಾರದಲ್ಲಿ ಐದು ಮನೆ ಆಟ ತುಂಬ ಬೇಗ ಮುಗ್ದೋಗುತ್ತೆ. ಅದೇ ಏಳು ಮನೆ ಆಟ ಸ್ವಲ್ಪ ಟೈಮ್ ತಗೊಳುತ್ತೆ ಜಾಸ್ತಿ. ನಿಮ್ಮ ಮನೆಗಳಲ್ಲಿ ನೀವು ಮಕ್ಕಳ ಜೊತೆ ಸೇರಿಕೊಂಡು ಯಾವ್ಯಾವ ಆಟ ಆಡ್ತಾಯಿದ್ದೀರಾ, ನಿಮಗೆ ಯಾವ ಆಟ ತುಂಬ ಇಷ್ಟ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಈ ಥರ ಇಂಡೋರ್ ಗೇಮ್ಸ್ನ ಸುಮಾರು ನಾವು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿದ್ವಿ. ಅದರಲ್ಲೂ ಈ ಹುಣಸೆ ಬೀಜದ ಕಾಲ ಬಂದಾಗ ಆ ಹುಣಸೆ ಬೀಜನೆಲ್ಲ ಉಜ್ಜಿ ಇಟ್ಕೊತಾ ಇದ್ವಿ. ಸುಮಾರು ಹುಣಸೆ ಬೀಜದಲ್ಲೇ ಸಾಕಷ್ಟು ಆಟಗಳನ್ನ ಆಡ್ತಾಯಿದ್ವಿ. ಇವಾಗ ಹುಣಸೆ ಬೀಜದ ಬದಲು ಕವಡೆಗಳನ್ನು ಬಳಸ್ತೀವಿ ಚೌಕಾಬಾರ ಆಡೋದಕ್ಕೆ. ಊರಲ್ಲೆಲ್ಲ ಈಗಲೂ ಕೂಡ ಹುಣಸೆ ಬೀಜದಲ್ಲೇ ಆಡ್ತಾರೆ. ಒಂದು ಕಡೆ ಟಿ ವಿ ನೋಡಿಕೊಂಡು ಮತ್ತೊಂದು ಕಡೆ ಆಟ ಆಡ್ತಾ ಇದ್ದೀವಿ.
ಮಾಂಸ ಸಿಕ್ಕಿದ ಮೇಲೆ ಅವರು ಮತ್ತೆ ವಾಪಸ್ ಹಳ್ಳಿಗೆ ಹೋಗ್ಬಿಡ್ತಾರೆ.
ಒಳ್ಳೆ ಇಳಿಜಾರುಗಳ ಹತ್ತಿರ ಜಾಸ್ತಿ ಮಶ್ರೂಮ್ಗಳಿರುತ್ತವೆ, ಅದೇ ಅವರ ಬೇಟೆಯ ಮೈದಾನ ಅಂತ ಗುಂಪಿನವರು ಹೇಳುತ್ತಿದ್ದಾರೆ. ಅವರು ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದಾರೆ. ಈಗಾಗಲೇ ಈ ಮಹಿಳೆಯರು ಒಂದು ಹೋಲನ್ನ ಹುಡುಕಿದ್ದಾರೆ. ಈ ತಾಜಾ ಮಣ್ಣು ಕಾಣಿಸ್ತಾ ಇದೆಯಾ?
ಹಾಡು.
ಕೆಲವೊಮ್ಮೆ ನೀವು ಮಣ್ಣಿನ ವಾಸನೆ ನೋಡಿದ್ರೆ ಸಾಕು, ಹೆಗ್ಗಣ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಈ ಬಿಲ ಆಕ್ಟಿವ್ ಆಗಿದೆ ಅನ್ನೋದಕ್ಕೆ
ಓ, ಐದಕ್ಕೆ
ಐದು.
ಮೂತ್ರದ ತಾಜಾ ವಾಸನೆನೇ
ಹೋಯ್ತು ಅಲ್ಲಿ ಕಾಯಿ.
ಎಲ್ಲ ಐದಕ್ಕಲ್ಲ, ನಾಲ್ಕಕ್ಕೆ ಹೋಗೋದು.
ಸಂಕೇತ. ಅದು ಎಷ್ಟು ಆಳದಲ್ಲಿದೆ ಅಂತಾನೆ ಗೊತ್ತಾಗ್ತಿಲ್ಲ.
ನಾಲ್ಕು ಅಂತದೇ ನಾಲ್ಕಕ್ಕೆ ಹೋಯ್ತು, ನಾಲ್ಕಕ್ಕೆ ಹೋಯ್ತು.
ನಮ್ಮ ಕಾಲುಗಳ ಕೆಳಗೆ ಆಳವಾಗಿ ಹರಡಿರೋ ಸುರಂಗಗಳ ದೊಡ್ಡ ಜಾಲವಿರಬಹುದು.
ಐದೈತಿ.
ಐದು ಐದು.
ನಾ ಐದಕ್ಕೆ ಇಳಿಕ್ತೀನಿ, ನಾಲ್ಕು ಕಾಯಿ ಕೊಡು ನನಗೆ.
ಬಿಡ್ತಿರೋ ಇಲಿ ಅಂದ್ರೆ ಇಷ್ಟು ದೊಡ್ಡದಿರ್ಬೋದು, ತುಂಬಾ ದಪ್ಪ ಇರುತ್ತೆ,
ನಾಲ್ಕ ಅಂದ್ರೆ
ಏಯ್ ಅಲ್ಲಲ್ಲ, ಅದನ್ನು ಕೊಡು.
ತುಂಬಾ ಒಳ್ಳೆ ಮಾಂಸ, ತುಂಬಾ ಟೇಸ್ಟಿಯಾಗಿರುತ್ತೆ.
ಇಲ್ಲ.
ಇಲಿಗಳು ವೇಗವಾಗಿ ಸಂತಾನೋತ್ಪತ್ತಿ ಮಾಡಿ ವೇಗವಾಗಿ
ಹಾ, ನಾನು ಸ್ವಲ್ಪ ತಲೆ ಮಾಡ್ಕೊಡ್ತೀನಿ
ಇಲ್ಲ ಇಲ್ಲ,
ಕುಗ್ಗುತ್ತವೆ.
ಪ್ಲೀಸ್. ನಾನು ಸ್ವಲ್ಪ ತಲೆ ಮಾಡ್ಕೊಡ್ತೀನಿ, ತಡಿ.
ಹಾಗಾಗಿ ಅವುಗಳ ಮಾಂಸದ ಮೇಲೆ ಅವಲಂಬಿತರಾಗಬಹುದು.
ನೋಡು
ನಿಮ್ ಕೈಗಳು ಹುಷಾರು, ಕಚ್ಚಿಸ್ಕೋಬೇಡಿ. ನೋಡಿ, ಬೇಟೆಯಾಡೋ ಹಾವಾಗಿದೆ. ತುಂಬಾ ದೂರದಲ್ಲಿರೋ ಕೊಂಬೆಗಳಲ್ಲಿ ಆಗೋ ಮೂವ್ಮೆಂಟ್ಗಳು ಕೂಡ ನೋಡುತ್ತೆ.
ಅಮ್ಮ, ఏంటಮ್ಮ
ಇಂತಹ ಮರೆಮಾಚೋ ಹಾವುಗಳಂತೂ ತಮ್ಮ ಹಿಂದೆ ಬರ್ತಿವೆ ಅಂತ ಹಲ್ಲಿಗಳಿಗೂ ಕೂಡ
ನೋಡ ಅಳ್ತಾವಳೆ.
ಐದು.
ಗೊತ್ತಾಗಲ್ಲ. ಇಂಥದನ್ನ ನೋಡಿದಾಗ ಇಲ್ಲಿ ಎಷ್ಟೋ ವಿಷಯಗಳು ಕಣ್ಣಿಗೆ ಕಾಣಿಸೋದೇ
ಸಾರಿ, ಐದಕ್ಕೆ ಹೋಗ್ತೈತೆ.
ಐದು.
ಇಲ್ಲ.
ಕೇಳ್ತಾರೆ. ಇವಾಗ ಬಿದ್ದದೆ. ಇಲ್ಲ.
ನಾವ ನಾವ ಸೋತೆ. ನೋಡಿದ್ರಲ್ವಾ ಚೌಕಬಾರ ಆಟ ಹೇಗಿತ್ತಂತ? ನಾನು ಗೆದ್ದೆ ಆಟದಲ್ಲಿ. ಇವಾಗ ಆಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕಲರಿಂಗ್ ಎಲ್ಲ ಮಾಡ್ದ ನಿಸ್ವಾರ್ಥ ಹಾಗೆ ಶಾನ್ವಿ ಇಬ್ಬರು ಸೇರಿಕೊಂಡು. ಸಂಜೆ ಆದಮೇಲೆ ಟೆರೆಸ್ ಮೇಲೆ ಹೋದ್ವಿ. ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ, ಆ ಬಟ್ಟೆಗಳೆಲ್ಲ ಒಗ್ದಿದ್ದಾಗಿತ್ತು, ಅದನ್ನು ಒಣಗಾಕೋಣ ಅಂತಂದ್ಬಿಟ್ಟು. ಹಾಗೆ ಗಿಡಗಳಿಗೂ ನೀರು ಹಾಕಬೇಕಾಗಿತ್ತು. ಹಾಗಾಗಿ ಮೇಲೆ ಕರ್ಕೊಂಡು ಹೋದೆ ಇಬ್ಬರೂ. ಇಬ್ಬರು ಅಲ್ಲಿ ಕ್ರಿಕೆಟ್ ಆಟ ಆಡ್ತಾಯಿದ್ರು. ನಮ್ಮ ಅತ್ತೆನೂ ಕೂಡ ಅಲ್ಲೇ ಕೂತ್ಕೊಂಡು ನೋಡ್ಕೊತಾಯಿದ್ರು ಮಕ್ಕಳನ್ನೆಲ್ಲ. ಮಕ್ಕಳ ಜೊತೆ ನಾವು ಕೂಡ ಆಟ ಆಡಿ ಒಳ್ಳೆ ಟೈಮ್ ಪಾಸ್ ಆಯಿತು ಇವತ್ತು. ಇವತ್ತಿನ ದಿನವೂ ಕೂಡ ತುಂಬ ಚೆನ್ನಾಗೋಯ್ತು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.